ಏನೆಲ್ಲ ಕೇಳಬೇಕಾಯಿತು. ಆದರೂ ಪೀಠದ ಮರ್ಯಾದೆ ಅದನ್ನು ಉಳಿಸಿಕೊಳ್ಳುವುದಲ್ಲ ವಿಷಯ. ನಾಲಗೆಯನ್ನು ಹರಿದು ಬಿಡುವುದು ಕಲೆ ಅಂತ ಹೇಳಿದ. ನಾಲಗೆಯಲ್ಲಿ ಕಲೆ ಉಳಿದೇ ಮಾತನಾಡಿದನಲ್ಲ. ಯಾವುದು ಸಂಕಲ್ಪವಾಗಿರ್ತದೋ ಆ ಸತ್ಸಂಕಲ್ಪಕ್ಕೆ ಬಾಧಕವಾಗುವಂತೆ ನಡೆದುಕೊಂಡ ಗಳಹಿದ.
ಹ್ಮ್.
ವಾವೆಯಲ್ಲಿ ಸಂಬಂಧದಲ್ಲಿ ಮಾವನಿರಬಹುದು,
ಹಾ.
ನಮ್ಮ ಯೋಗ್ಯತೆ ಏನು ಎಂಬುದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ ಅಂತ ನಾನು ತಿಳ್ಕೊಳ್ತೇನೆ.
ಹಾ.
ಯಾಕೆ ಈ ಕ್ಲೈಬ್ಯ ಆವರಿಸಿತು? ಅಳಿಯನಾಗಿರಬಹುದು, ಸಭಾಧ್ಯಕ್ಷನ ಮರ್ಯಾದೆ ಒಂದೇ ಸಾಕು ಅದನ್ನು ಉಳಿಸಿಕೊಳ್ಳುವುದಕ್ಕೆ, ಕೇಳದೇ ಇರುವುದಕ್ಕೆ.
ಹ್ಮ್.
ಅದನ್ನು ಅರ್ಥವಿಸಿಕೊಳ್ಳದೆ ಪ್ರಾಪಂಚಿಕರ ರೀತಿಯಲ್ಲಿ ಗಳಗಿ ಹೊರಟು ಹೋದ.
ಹ್ಮ್.
ಯಾವುದು ನಮ್ಮ ಸಂಕಲ್ಪವಾಗಿರ್ತದೋ ಅದನ್ನು ಮತ್ತೆ ಅವನು ಹುಟ್ಟಾಯಿತೋ, ಈಗ ಅವನ ಮಗಳನ್ನು ನಾನು ಮದುವೆಯಾಗುವುದು ಕೂಡ ಸಂಕಲ್ಪದಲ್ಲೇ ಸೇರಿಯೋದು.
ಹಾ.
ಆದರೆ ಅದನ್ನು ಅರ್ಥ ಮಾಡಿಕೊಳ್ಳುವಂತಹ ವ್ಯವಧಾನವೋ ಆ ಮನಸ್ಸಿನ ಸಮಾಧಾನವೋ ಅವನಿಗಿಲ್ಲ. ಹಾಗಾಗಿ ಗಳಹಿದಾಗ ದಕ್ಷ ಯೋಗ್ಯತೆಯನ್ನು ಅನುಸರಿಸಿಕೊಂಡು ಸುಮನಸರನ್ನು ನಾನು ಹೇಳಬಹುದು. ಯಾಕೆ ಗಾಳಿ ಬಂದ ಕಡೆಗೆ ವಾಲುವಂತಹ ಸ್ವಭಾವ ಸ್ವಲ್ಪ, ಅದು ಕೂಡ ಕರ್ಮವೇ.
ಹಾ.
ಆ ಕರ್ಮಕ್ಕೆ ಅವರು ಅಧಿಷ್ಠಾನವಾದಂತಹ ತ್ರಿಮೂರ್ತಿಗಳು ನಾವಿರುವಾಗ ಅವರು ಯಾವುದನ್ನು ಮಾಡಬೇಕು ಅದನ್ನು ಮಾಡಲೇಬೇಕು.
ಹ್ಮ್.
ಹಾಗಿರುವಾಗ ದ್ವಂದ್ವ ಮನಸ್ಕರ, ದೊಡ್ಡವರ ಜಗಳ ನಮಗೆ ಬೇಡ ಅಂತ ಹೇಳಿದರು.
ಹೌದು.
ಅದಲ್ಲ ಇಲ್ಲಿ ಯಾವುದಕ್ಕೆ ಸಂಕಲ್ಪವಾಗಿದೆ ಅದು ನಡೆಯಬೇಕು.
ಹ್ಮ್.
ಯಾರು ಬೆದರದಿರಿ, ಹೆದರದಿರಿ.
ಹಾ.
ಯೋಗ್ಯತೆ ಇರುವಲ್ಲಿ ಉಳಿಯುತ್ತಾನೆ, ಯೋಗ್ಯತೆ ಇಲ್ಲದೆ ಉಳಿಯುವುದಕ್ಕೆ ಅವನಿಗೆ ಸಾಧ್ಯ ಇಲ್ಲ. ಅದನ್ನು ಸುತಪಡಿಸಿ ಧಿಕ್ಕರಿಸಿ ಹೋದನಲ್ಲ.
ಹ್ಮ್.
ಏನೆಲ್ಲ ಹೇಳಿದ ಅದನ್ನು ಹೇಳುತ್ತಾ ಅವಾಚ್ಯವ ಶಬ್ದಗಳನ್ನು ನಾನು ಹೇಳಿದರೆ ನನ್ನ ಯೋಗ್ಯತೆಗೆ ಬಂದು ಅಂತ ನನಗೆ ಗೊತ್ತುಂಟು.
ಹಾ.
ಹಾಗಾಗಿ ಅದನ್ನು ನಾನು ಹೇಳುವುದಿಲ್ಲ. ಆದರೆ ಯಾವುದಕ್ಕೆ ಸಂಕಲ್ಪಬದ್ಧರಾಗಿದ್ದೀರೋ ಯಾರು ಹೆದರಬೇಕಾದ್ದಿಲ್ಲ, ಬೆದರಬೇಕಾದ್ದಿಲ್ಲ. ಅದು ಸಾಂಗವಾಗಿ ನೆರವೇರಲಿ. ಹೋದವ ಏನು ಮಾಡ್ತಾನೆ? ಯಾವ ದೊರೆ ಈತ? ನಡೆಯಲಿ ನಡೆಯಲಿ.
ಹರಿದು ದೋಲಗದಿಯು ಮೊದಲು, ಹರಿದು ದೋಲಗದಿಯು ಮೊದಲು, ಗಿರಿಜೆ ಮನ ಮುನಿಸಲವರನಿಗೆ, ಗಿರಿಜೆ ಮನ ಮುನಿಸಲವನಡನಿಗೆ,
ಮನಮುನಿ ಸಳಿಯಲೊಡನೆ
ಒಳತ ದಕ್ಷ ಕಾಲಾಂತಕ ಕಮಲಜನು ವರದ ದಕ್ಷ ಕಾಲಾಂತಕ ಕಮಲಜನು
ಕಾಲಾಂತರಕ್ಕೆ ಕಮಲಜನು ನದಿಗೆ.
ಹರಿದುದು
ಅಪ್ಪ, ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮವಾದಂತಹ ಸಿಂಹ ಕ್ಷೇತ್ರದಲ್ಲಿ ನಡೆದಂತಹ ಕಾರ್ಯಕ್ರಮವನ್ನು ನಾನು ತಿರಸ್ಕರಿಸಿ ಪ್ರಾಚೀನ ಬರಿಗೆ ಬಂದು ಕೆಲವು ಕಾಲಗಳು ಕಳೆದು ಹೋಯಿತು.
ಹಾ ಹಾ
ಕೆಲವು ಕಾಲಗಳು ಕಳೆದರೂ ಕೂಡ ಮನಸ್ಸಿನಿಂದ ಈ ವಿಚಾರ ಮರೆತು ಹೋಗುವುದೇ ಇಲ್ಲ. ಕೆಲವು ಬಾರಿ ಹಾಗೆ ಕೆಲವು ಕಾರ್ಯಕ್ರಮ ಇವತ್ತು ಭಾಗವಹಿಸಿದ್ದು ನಾಳೆಗೆ ನೆನಪಿರುವುದಿಲ್ಲ.
ಹ್ಮ್
ಇದು ಕಾಲಗಳೇ ಕಳೆದು ಕೆಲವು ಕಾಲಗಳು ಉಳಿದು ಕೆಲವು ಕಾಲಗಳು ಕಳೆದ ಬಳಿಕವೂ ಕೂಡ ನನ್ನ ಮನಸ್ಸಿನಿಂದ ಹೋಗಲೇ ಇಲ್ಲ ಅಂತಾದರೆ ಪರ್ಯಾಯ ಒಂದು ವ್ಯವಸ್ಥೆ ಆಗಬೇಕು ಅಂತ ಅರ್ಥ.
ಹಾ
ಒಂದು ವಿಚಾರ ಮರೆಯುವುದಿಲ್ಲ ಅಂತಾದರೆ ಏನು ಪರ್ಯಾಯ ವ್ಯವಸ್ಥೆ? ನಿತ್ಯವೂ ನೆನಪಿಸ್ತಾ ಉಂಟು, ನಿತ್ಯವೂ ನೆನಪಿಸ್ತಾ ಇದೆ ಅಂತರಂಗ, ಕಿವಿಲಿ ಕೇಳ್ತಾ ಉಂಟು, ನಿನ್ನನ್ನು ತಿರಸ್ಕರಿಸಿದ್ದಾರೆ ಅಂದು ಅಂದು ಇಂದೂ ನೆನಪಾಗ್ತಾ ಉಂಟು.
ಹ್ಮ್
ಕಳೆದ ಕೆಲ ಕಾಲದಲ್ಲಿ ಕೂಡ ನೆನಪಾಗುತ್ತಾ ಇರಬೇಕಿದ್ರೆ ಅರ್ಥ ಏನು? ಏನು ಪರಿಹಾರವನ್ನು ವ್ಯವಸ್ಥೆ ಮಾಡಬೇಕು ಅಂತ ಅಂತರಂಗ ಹೇಳ್ತಾ ಉಂಟು.
ಹ್ಮ್
ಇಷ್ಟು ದೀರ್ಘಕಾಲ ಒಂದು ವಿಚಾರ ಉಳಿಯಬಾರದು, ಉಳಿದರೆ ಬದುಕಿಗೆ ಕಷ್ಟ. ಕೆಲವು ವಿಚಾರಗಳನ್ನೆಲ್ಲ ದೀರ್ಘಾವಧಿ ನಮ್ಮ ಮನಸ್ಸಲ್ಲಿ ನೆನಪಿನಲ್ಲಿ ಉಳಿದರೆ ಮುಂದಿನ ಬದುಕಿಗೆ ಕಷ್ಟ.
ಹ್ಮ್
ಮುಂದೆ ನೋಡಬೇಕು, ಮುಂದೆ ಹೋಗಬೇಕು. ಯಾವತ್ತೂ ಹಿಂದಿನಂತೆ ಹೇಳ್ತಾ ಹಿಂದಿನಂತೆ ಬಿಕ್ಕುತ್ತಾ ಇರುವುದಲ್ಲ, ಇದನ್ನು ಮುಗಿಸಬೇಕಲ್ಲ.
ಹಾ
ಏನು ಮಾಡೋಣ ದಾರಿ ಅಂತ ಯೋಚನೆ ಮಾಡಿದೆ. ನಮ್ಮಲ್ಲಿ ಪ್ರಾಚೀನ ಬರಿಗೆಯಲ್ಲಿ ಗೋಲಗವನ್ನು ಕೊಟ್ಟೆ, ವಿಚಾರ ವಿಮರ್ಶೆ ಮಾಡಿದೆ. ವಿಮರ್ಶೆ ಮಾಡಿದಾಗ ಉತ್ತಮವಾದಂತಹ ಉತ್ತರ ದೊರಕಿತು. ಇದು ಪರ್ಯಾಯ ವ್ಯವಸ್ಥೆ ಏನು ಅಂತ ಹೇಳಿದ್ರೆ ಒಂದು ಯಾಗ ಮಾಡಬೇಕು.
ಒಂದು ದಿನ ಪ್ರಾಚೀನ ಒಂದು ದಿನ ಪ್ರಾಚೀನ ಅಟಸುಪುತ್ರ ದಕ್ಷ ಎಂಬ ಅರಿತು ಯಾಗದ ರೀತಿಯ ಧರಣಿ ಹೋರಾಟ.
ಹಾಗೆಯೇ ಪ್ರಾಚೀನ ಬರಿಯಲ್ಲಿ ಓಲಗವನ್ನು ಕೊಟ್ಟು ನಮ್ಮವರೆಲ್ಲ ವಿಮರ್ಶೆ ಮಾಡಿ ಒಂದು ಸೂಕ್ತವಾದಂತಹ ನಿಲುವಿಗೆ ಬಂದಿದ್ದೇನೆ ನಾನು.
ಹ್ಮ್. ಹಾ. ಏನು?
ಹಿಂದೆ ಆದಂತಹ ಅವಮಾನ, ಅಂತರಂಗ ಬೆಂದು ಹೋಗಿದೆ.
ಹ್ಮ್. ಹ್ಮ್.
ಪರ್ಯಾಯವಾಗಿ ಒಂದು ಸುವ್ಯವಸ್ಥೆ ಮಾಡಬೇಕಾಗಿದೆ. ನನ್ನ ಬದುಕು ಉತ್ತಮವಾಗಬೇಕಾಗಿದೆ.
ಹಾ.
ನಡೆದಂತಹ ಘಟನೆಗಳನ್ನು ಮರೆಯಬೇಕಾಗ್ತದೆ.
ಹ್ಮ್.
ಅದಕ್ಕಾಗಿ ಪರ್ಯಾಯ ವ್ಯವಸ್ಥೆ ಏನು ಅಂತ ಯೋಚನೆ ಮಾಡಿದಾಗ ಒಂದು ಯಾಗ ಮಾಡಬೇಕು ಎಂಬ ನಿಶ್ಚಯದಲ್ಲಿ ಬಂದಿದ್ದೇನೆ.
ಹ್ಮ್.
ಯಾಗ ಅಂತ ಹೇಳಿದರೆ ನಮ್ಮ ಸಮಾಧಾನಕ್ಕೆ ಒಂದು ಯಾಗ, ನನಗಾದಂಥ ಅವಮಾನಕ್ಕೆ ಒಂದು ಪ್ರತಿಷೇಡು.
ಹ್ಮ್. ಹಾ.
ಅದಕ್ಕಾಗಿ ಯಾಗ ಮಾಡಬೇಕಾದ್ದು ಯಾರು ಯಾರು ನಿಶ್ಚಯ ಮಾಡಿದಾಗ ದೇವಗುರುಗಳಿದ್ದಾರಲ್ಲ, ಅವರನ್ನೇ ಕರೆಸ್ತೇನೆ. ಕರೆಸಿ ಯಾಗ ಮಾಡುವುದಕ್ಕೆ ಹೇಳ್ತೇನೆ.
ಹಾ.
ಬೃಹಸ್ಪತಿ ಆಚಾರ್ಯರಲ್ಲಿ ಹೇಳಿ ಅವರಲ್ಲಿ ಮಾತು ಕೇಳಿದ ಬಳಿಕ ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ.
ಹ್ಮ್. ಏನು?
ಎಲ್ಲರಿಗೂ ಆಮಂತ್ರಣ ಕೊಡಬೇಕು, ಎಲ್ಲರಿಗೂ ಆಮಂತ್ರಣ ಕೊಟ್ಟು ಎಲ್ಲರೂ ಬರಬೇಕು.
ಹಾ. ಹಾ.
ಬೃಹಸ್ಪತಿ ಆಚಾರ್ಯರಲ್ಲೂ ಹೇಳಿದೆ. ಆದರೆ ಬೃಹಸ್ಪತಿ ಆಚಾರ್ಯರಿಗೆ ಪ್ರತ್ಯೇಕ ಸೂಚಿಸಿದ್ದೇನೆ. ಶಂಕರ ನುಳಿಯೇ ಮಿಕ್ಕಾದ ದೇವರುಗಳು, ಶಂಕೆ ಇಲ್ಲದ ಋಷಿವರರು, ಪಂಕಜ ಮುಖಿಯರು ಅನೇಕರು ಬರಲಿ ಯಾಗಕ್ಕೆ ಅಂತ ಹೇಳಿದ್ದೇನೆ.
ಹ್ಮ್.
ಬೃಹಸ್ಪತಿ ಆಚಾರ್ಯರನ್ನು ನೇಮಿಸಿದ್ದೇನೆ, ಅವರು ಒಪ್ಪಿಕೊಂಡಿದ್ದಾರೆ. ನೀರೀಶ್ವರ ಯಾಗ ನಡೀಬೇಕು, ನೀರೀಶ್ವರ ಯಾಗ ನಡಿಬೇಕು.
ಹಾ.
ನಡೆಯಲಿ ನಡೆಯಲಿ ನಡೆಯಲಿ.
ವರಮಹಾ ಕೈಲಾಸ ಶಿಖರದಿ, ವರಮಹಾ ಕೈಲಾಸ ಶಿಖರದಿ, ಹರನರಸಿ ಕಂಡಾಗ ಕೌತುಕವರಸಿ ಭೂಸುರನೋರ್ವಳನು ಬೆಸಗೊಂಡನು ಕರೆಸಿ. ವರಮಹಾ ಕೈಲಾಸ ಶಿಖರದಿ,
ಪ್ರಪಂಚದಲ್ಲಿ ಅತಿ ಎತ್ತರದ ಶಿಖರ ಎನ್ನುವಂತಹ ನೆಗಳತೆಗೆ ಪಾತ್ರವಾಗಿರುವುದು ಗೌರಿ ಶಂಕರ. ಯಾಕೆ ಗೌರಿ ಶಂಕರ ಎನ್ನುವಂತಹ ನಾಮಕರಣ ಬಂತು ಅಂತ ಕೇಳಿದರೆ, ಎತ್ತರದಲ್ಲಿರುವುದಕ್ಕೆ ಗೌರಿ ಶಂಕರನಿಗೆ ಅರ್ಹತೆ. ಹಾಗಾದರೆ ಶಂಕರನ ಜೊತೆಯಲ್ಲಿ ಗೌರಿ ಇದ್ದಾಗ ಮಾತ್ರ ಶಂಕರನ ಔನ್ನತ್ಯ ಏರುತ್ತದೆ, ಶಂಕರನಿಗೆ ಆ ಪ್ರಾಪ್ತಿ ಉಂಟಾಗುತ್ತದೆ ಎನ್ನುವಲ್ಲಿ ಈ ಗೌರಿಯ ಪ್ರಾಧಾನ್ಯವೂ ಅಷ್ಟೇ ಮಹತ್ವೀಕರಿಸಲ್ಪಡುತ್ತದೆ. ಕೈಲಾಸ ಶಿಖರದಲ್ಲಿ ನನ್ನವರೊಂದಿಗೆ ಅವರ ಪ್ರತಿನಿತ್ಯದ ಚಟುವಟಿಕೆಗಳಲ್ಲಿ ನಾನು ನನ್ನನ್ನು ತೊಡಗಿಸಿಕೊಂಡು ಬಂದವಳು. ದಕ್ಷ ಪ್ರಜಾಪತಿಯ ಮಗಳಾಗಿ ಹುಟ್ಟಿ ಶಿವನನ್ನೇ ಸೇರಬೇಕು, ಶಿವನನ್ನೇ ಪಡೆಯಬೇಕು, ಅವನನ್ನೇ ಹೊಂದಬೇಕು ಎನ್ನುವಂತಹ ಆಕಾಂಕ್ಷೆಯಿಂದ, ಬಯಕೆಯಿಂದ, ಆಸೆಯಿಂದ ನಾನು ಮಾಡಿದಂತಹ ಪ್ರಯತ್ನಗಳು ಫಲಪ್ರಾಪ್ತಿಯಾಗುವಲ್ಲಿ ಆ ಮಹೇಶ್ವರನ ಅರ್ಧಾಂಗಿಯಾಗಿ ಅರ್ಧ ನಾರೀಶ್ವರ ಎನ್ನುವಂತಹ ನೆಗಳತೆಯನ್ನು ಪಡೆಯುವಲ್ಲಿ ಯಶಸ್ವಿಯಾಯಿತು. ಜೀವನದ ದಾರಿಯಲ್ಲಿ ಕೈಲಾಸಗಿರಿಯಲ್ಲಿ ಶಿವನು ಮಾಡುವಂತಹ ಕೆಲಸಗಳು ಅದು ಆತನ ಸಂತೋಷದ ವಿಚಾರಗಳಿರಬಹುದು, ದುಃಖದ ಸಂದರ್ಭಗಳಿರಬಹುದು, ಅದರಲ್ಲೆಲ್ಲ ದಾಕ್ಷಾಯಿಣಿಯ ಪಾತ್ರವೇ ಪ್ರಧಾನ ಎನ್ನುವಲ್ಲಿ ನಮ್ಮ ಬದುಕು ಎರಕ ಹೊಯ್ದ ರೀತಿಯಲ್ಲಿ ಮುಂದುವರಿಯುತ್ತಾ ಇದೆ. ಹಾಗೆಂದು ನಿತ್ಯ ಕೈಲಾಸಗಿರಿಯಲ್ಲಿಯೇ ಇರುವ ನಮಗೆ ಬಯಕೆಗಳಿಲ್ಲ ಎಂದಲ್ಲ. ಮಾನವ ಸಹಜವಾದಂತಹ ಬಯಕೆಗಳು ನಮ್ಮ ಮನಸ್ಸಿನಲ್ಲಿಯೂ ಹುಟ್ಟಿಕೊಂಡಿದೆ ಎಂದರೆ ಕೆಲವೊಂದು ವೈಚರೀತ್ಯಗಳನ್ನು ನಾವು ಅರ್ಥ ಮಾಡಿಕೊಳ್ಳಲೇಬೇಕು. ಲಯದ ಅಧಿಕಾರಿಯಾಗಿ ತ್ರಿಮೂರ್ತಿಗಳಲ್ಲೊಬ್ಬನಾಗಿರುವಂತಹ ಪರಮೇಶ್ವರ ತನ್ನ ನಿತ್ಯ ಕಾಯಕಗಳಲ್ಲಿ ತೊಡಗಿದೆ ಎಂದಾದರೆ ಅರ್ಧಾಂಗಿಯ ಬದುಕಿನ ಬಗ್ಗೆ ಅಷ್ಟೊಂದು ಗಮನ ಕೊಡುವುದು ಕೂಡ ಕಡಿಮೆಯೇ ಹೌದು. ಹಾಗೆಂದು ಅದು ನಮಗೆ ವೈಮನಸ್ಯವನ್ನೇನೋ ಉಂಟು ಮಾಡಲಿಲ್ಲ. ಪತಿಯೇ ಪರದೈವ ಎನ್ನುವಂತಹ ಮಾತಿಗೆ ಅನುಗುಣವಾಗಿಯೇ ಬದುಕಿ ಬಂದವರು ನಾವು. ಆದರೆ ಇನ್ನೇಕೋ ಮನಸ್ಸಿನ ಮೂಲೆಯಲ್ಲೊಂದು ಜಾಣ್ಯತೆ ನನ್ನನ್ನು ಕಾಡುತ್ತಾ ಇದೆ. ಅದಕ್ಕಾಗಿಯೇ ಕೈಲಾಸಗಿರಿಯ ಹೊರ ಪ್ರದೇಶಕ್ಕೆ ಹೊರಟು ಬಂದವಳು ನಾನು. ಕೈಲಾಸದ ಸೌಂದರ್ಯವನ್ನ ಹೊರಗಿನಿಂದ ನೋಡುವುದೇ ಒಂದು ಚಂದ. ರಜತಗಿರಿಯ ಆ ಸೌಂದರ್ಯ ಮನಸ್ಸಿಗೆ ಮುದವನ್ನು ನೀಡುತ್ತದೆ.
ಆನಂದವನ್ನು ಒದಗಿಸುತ್ತದೆ. ಆ ಕಾರಣಕ್ಕಾಗಿಯೇ ಕೈಲಾಸದ ಹೊರ ಆವರಣಕ್ಕೆ ಬಂದು ರಜತಗಿರಿಯ ಸೌಂದರ್ಯವನ್ನು ನಾನು ವೀಕ್ಷಿಸುತ್ತಾ ಕುಳಿತರೆ ಏನು ಕಾಣುತ್ತಾ ಇರುವುದು? ಕೈಲಾಸದ ತಪ್ಪಲಲ್ಲಿ ಸಾಲು ಸಾಲಾಗಿ ಸಾಲು ಸಾಲಾಗಿ ಹೋಗುತ್ತಾ ಇರುವಂತಹ ಮಂದಿಯನ್ನು ಕಂಡರೆ ಆಶ್ಚರ್ಯವಾಗುತ್ತಾ ಇದೆ ನನಗೆ. ಇರುವೆಗಳ ಸಾಲಿನೋಪಾದಿಯಲ್ಲಿ ಹೋಗುತ್ತಿರುವವರು ಕಾಣುವಾಗ ವಿಪ್ರಸಂದೋಹ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗುತ್ತಾ ಇದೆ. ಹಾಗಾದರೆ ಇವರ ಪಥ ಯಾವುದು ಎನ್ನುವುದರ ಕಡೆಗೆ ಗಮನ ಹರಿಸಿದರೆ
ಹಾ.
ಕೈಲಾಸಕ್ಕಂತೂ ಅವರು ಏರುತ್ತಾ ಇಲ್ಲ.
ಹ್ಮ್.
ಪರಶಿವನನ್ನೇ ಕಾಣುವುದಕ್ಕೆ ಬರುತ್ತಾರೆ, ಪರಮಾತ್ಮನ ಅನುಗ್ರಹಕ್ಕಾಗಿ ಬರುತ್ತಾರೆ ಎನ್ನುವ ನಿರೀಕ್ಷೆಯಲ್ಲಿ ನಾನಿದ್ದರೆ ಅವರ ಪಥವೇ ಬೇರೆ ಎನ್ನುವುದು ಅರ್ಥವಾಗುತ್ತಾ ಇದೆ.
ಹಾ. ಹ್ಮ್.
ಹಾಗಾದರೆ ಅವರು ಹೋಗುತ್ತಿರುವಂತಹ ಆ ಉತ್ಸಾಹವನ್ನು ಕಾಣುವಾಗ ಯಾಕಿರಬಹುದು ಎನ್ನುವಂತಹ ಕುತೂಹಲ ನನ್ನ ಮನಸ್ಸಿನಲ್ಲಿ ಮೂಡುತ್ತಾ ಇದೆ.
ಹಾ.
ಮನಸ್ಸಿನಲ್ಲಿ ಮೂಡುವಂತಹ ಕುತೂಹಲಕ್ಕೆ ತೆರೆ ಎಳೆಯಬೇಕಾದರೆ ಸತ್ಯಾಸತ್ಯತೆಯನ್ನು ತಿಳಿಯುವುದು ಅನಿವಾರ್ಯವೇ ಹೌದು.
ಹಾ.
ಹಾಗೆಂದು ನಾನು ನನ್ನಷ್ಟಕ್ಕೆ ತರ್ಕಿಸಿಕೊಂಡರೆ ಇದರ ಸತ್ಯ ಏನು ಎನ್ನುವುದನ್ನು ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅದಕ್ಕಾಗಿ ತಪ್ಪಲಿಗೆ ಇಳಿದು ಬರುತ್ತಿರುವಂತಹ ವಿಪ್ರರನ್ನ ತಡೆದು ಅವರಲ್ಲಿಯೇ ವಿಚಾರವನ್ನು ವಿಮರ್ಶಿಸಬೇಕಾಗಿದೆ. ಆ ಕಡೆಗೆ ಹೋಗುತ್ತೇನೆ, ಆ ಕಡೆಗೆ ಹೋಗುತ್ತೇನೆ.
ಶಂಭೋ ಶಂಕರ ನಾರಾಯಣ ಕಾಪಾಡು. ಆಶ್ಚರ್ಯವಾಗಿರ್ಬೋದು, ಈ ಬ್ರಾಹ್ಮಣರು ಯಾಕೆ ಇಬ್ಬರನ್ನೇ ಸ್ತುತಿ ಮಾಡಿದ್ರು ಅಂತೇಳಿ.
ಹಾ.
ಬೇಡಯ್ಯ, ನಾವು ಬ್ರಾಹ್ಮಣರು. ಬ್ರಹ್ಮಜ್ಞಾನೇತು ಬ್ರಾಹ್ಮಣ, ಯಾರಿಗೆ ಬ್ರಹ್ಮಜ್ಞಾನ ಉಂಟು ಅವರು ಬ್ರಾಹ್ಮಣರು ಅಂತ. ಹಾಗೆ ಅಂತ ನಮ್ಮ ದಿನನಿತ್ಯದ ಉಪಾಸನೆಯೇ ಬ್ರಹ್ಮದ್ದು ಬ್ರಹ್ಮ. ಹಾಗೆ ಅಂತ ಬ್ರಹ್ಮದೇವ ನಾಲ್ಕು ತಲೆಯ ಬ್ರಹ್ಮದೇವ ಬಂದು ನನ್ನ ಹೆಗಲ ಮೇಲೆ ಕುಳಿತುಕೊಂಡಿದ್ದಾನೆ ಅಂತಲ್ಲ, ನಾವು ಕೂತುಕೊಳ್ಳುವ ಮನೆಯಲ್ಲಿ ಬಂದು ಕೂತಿದ್ದಾನೆ ಅಂತಲ್ಲ.
ಹಾ.
ಬ್ರಹ್ಮ ಅಂತ ಹೇಳಿದ್ರೆ ವಿಶೇಷವಾದ ಜ್ಞಾನ ಅಂತ, ಮೇಲು ಆಚರಣೆಯ ನೇಮ ಅಂತ, ಅದು ಬ್ರಹ್ಮಜ್ಞಾನ ಅಂತ ಹೇಳ್ತಾರೆ.
ಹ್ಮ್.
ಯಾರಿಗೂ ತೊಂದರೆ ಮಾಡದೆ ನಿತ್ಯ ಅನುಷ್ಠಾನವನ್ನು ಮಾಡಿಕೊಂಡು ನಾನೂ ಬದುಕಬೇಕು, ಉಳಿದವರೂ ಬದುಕಬೇಕು ಅಂತ ಹೇಳುವಂಥ ಇರಾದೆಯನ್ನು ಇಟ್ಟುಕೊಂಡು ಯಾರು ನನ್ನ ಜೀವನ ಶೈಲಿಯನ್ನು ಮಾಡಿಕೊಂಡಿರುತ್ತಾರೋ ಅವರು ಬ್ರಾಹ್ಮಣರು ಅಂತ.
ಹಾ.
ಇರಲಿ, ಆಯ್ತಲ್ಲ, ಕೇಳಿದಿರ ನೀವು?
ಈ ಬ್ರಾಹ್ಮಣರಿಗೆ ಉಂಟಲ್ಲ, ಮನೆಯ ಹೊಸ್ತಲು ದಾಟಿ ಹೊರಗೆ ಬರಲಿಕ್ಕೆ ಗೊತ್ತಿಲ್ಲ. ಹೇಳಿದ್ರಲ್ಲ, ಇವರು ಗ್ರಹಿಸುವುದು ಇವರಿಗೆ ಪ್ರಾಯ ಆಗಿದೆ, ಕಿವಿ ಕೇಳುವುದಿಲ್ಲ ಅಂತ. ಪ್ರಾಯ ಅದು ದೇಹಕ್ಕಯ್ಯ, ಚೈತನ್ಯಕ್ಕಲ್ಲ, ಜ್ಞಾನಕ್ಕೆ. ಜ್ಞಾನಕ್ಕೆ ಪ್ರಾಯ ಆಗಿರುವುದಿಲ್ಲ. ಹಾಗಂತ ನಮಗೆ ಅರ್ಥ ಆಯಿತು. ಭಟ್ರು ವೈರಸ್ ಹಾಕೊಂಡು ಹೊರಟರು, ಎಲ್ಲೋ ಊಟ ಇರಬೇಕು ಅಂತ. ಅಲ್ಲ ಮಾರಾಯ, ಈ ಬ್ರಾಹ್ಮಣರಿಗೆ ಊಟ ಒಂದೇ ಇರದೆ ಬೇರೆ ಏನೂ ಕಸುಬು ಇಲ್ಲ ಅಂತ ಇವರ ಯೋಚನೆ. ಇವರಿಗೆ ಊಟದ್ದು ಮಾತ್ರ ಒಂದು ಗೊತ್ತು. ಇವರೆಲ್ಲೋ ಕೇಳಿರ್ಬೇಕು, ಬ್ರಾಹ್ಮಣ ಭೋಜನ ಪ್ರಿಯ ಅಂತ. ಅದನ್ನು ಇವರು ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದಾರೆ. ಬ್ರಾಹ್ಮಣ ಭೋಜನ ಪ್ರಿಯವೂ ಹೌದು, ಅದು ಇನ್ನೊಂದು ಅರ್ಥ ಮಾಡಿಕೊಳ್ಳುವುದಕ್ಕೆ ಏನು ಸಾಧ್ಯ ಇಲ್ಲ ಇವರಿಗೆ.